ಇಷ್ಟು ದಿನ ನಾವು ಹೇಳ್ಕೊಡ್ತಿರೋದೇನು, ಯೂಟ್ಯೂಬಿಂದ ಈ ಟ್ರಿಕ್ಸ್ ಮಾಡಿದರೆ, ಈ ಟಿಪ್ಸ್ ಯೂಸ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ವೈರಲ್ ಆಗ್ಬೋದು ಅಂತೇಳಿ. ಅದು ನಮ್ಮ ಒಂದು ಅಂದಾಜು. ನಾನೊಂದು 5 ವರ್ಷದಿಂದ ಯೂಟ್ಯೂಬ್ ಮಾಡ್ತಾ ಇದ್ದೇನೆ, ಅದರಿಂದ ನನಗೊಂದು ಅದರ ಅಂದಾಜಿತ್ತು. ಅದನ್ನು ನಾನು ನಿಮ್ಮ ಹತ್ರ ಹೇಳಿ ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೆ. ಇವತ್ತು 3 ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. ಅದು ನಿಮಗೆ ಯೂಟ್ಯೂಬ್ ಅವರೇ ಹೇಳಿರೋದು, ಅದು ಕೂಡ ಯೂಟ್ಯೂಬ್ ಸ್ಟುಡಿಯೋದಲ್ಲೇ. ಯೂಟ್ಯೂಬ್ ಸ್ಟುಡಿಯೋದಲ್ಲೇ ನಿಮ್ಮ ವಿಡಿಯೋವನ್ನು ಹೇಗೆ ವೈರಲ್ ಮಾಡಬೇಕು, ಹೆಚ್ಚು ವ್ಯೂಸ್ ಹೇಗೆ ಗಳಿಸಬೇಕು ಅಂತ ಅವರೇ 2-3 ಟಿಪ್ಸ್ ಕೊಟ್ಟಿದ್ದಾರೆ. 3 ಟಿಪ್ಸ್ ಇದೆ, ಅದನ್ನೇ ನಾನು ತೋರಿಸ್ತೀನಿ. ಏನಿಲ್ಲ, ಸಿಂಪಲ್ ಆಗಿ ಯೂಟ್ಯೂಬ್ ಸ್ಟುಡಿಯೋದಲ್ಲೇ ಹೋಗಿ ತೋರಿಸ್ತೀನಿ. ಹಾಗಾದರೆ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಹೋಗೋಣ. ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಿಮ್ಮ ಹತ್ರ ಯೂಟ್ಯೂಬ್ ಸ್ಟುಡಿಯೋ ಇರಲೇಬೇಕಾಗುತ್ತೆ. ಯೂಟ್ಯೂಬ್ ಸ್ಟುಡಿಯೋ YT studio ಅಂತೇಳಿ ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಈಸಿಯಾಗಿ ಪ್ಲೇಸ್ಟೋರಲ್ಲೂ ಇದೆ, ಆ್ಯಪಲ್ ಸ್ಟೋರಲ್ಲೂ ಇದೆ, ಎಲ್ಲದಲ್ಲೂ ಸಿಗುತ್ತೆ. ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ ಅನ್ನೋದು ಮೈನ್ ಥಿಂಗ್. ನೀವು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಓಕೆ, ಅದು ಬೇಕೇ ಬೇಕು. ಇಲ್ಲದಿದ್ದರೆ ಯಾವ ಕೆಲಸನೂ ನಡೆಯಲ್ಲ. ಹಾಗಾದರೆ ಹೋಗೋಣ. ಇವಾಗ ನಾನು ಸ್ಕ್ರೀನ್ ರೆಕಾರ್ಡಿಂಗನ್ನು ಸೈಡಲ್ಲಿ ಕೊಟ್ಟಿರ್ತೀನಿ, ಓಕೆ, ಅಲ್ಲೋಗಿ ನೋಡ್ಕೊಳ್ಳಿ. ಹಾಗಾದರೆ ಇಲ್ಲಿ ನೀವು ನೋಡ್ಬೋದು ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ ಇದೆ. ಯೂಟ್ಯೂಬ್ ಸ್ಟುಡಿಯೋ ಆ್ಯಪ್ಗೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ನನ್ನ ಇಂಟರ್ಫೇಸ್ ತೋರಿಸ್ತಾ ಇದೆ, Bhai Log ಅಂತೇಳಿ. ಇಲ್ಲಿ ನಾನು ಆಚೆ ಸೈಡ್ ಇಲ್ಲಿ ಕೊಡ್ತೀನಿ, ರೈಟ್ ಸೈಡಲ್ಲಿ ಗ್ಯಾಪ್ ಕೊಟ್ಟಿರ್ತೀನಿ, ಅಲ್ಲಿ ನಿಮ್ಗೆ ಕಾಣಿಸುತ್ತೆ. ಓಕೆ, ಇವಾಗ ಇಲ್ಲಿ ಎಲ್ಲ ನಮ್ಮ ಚಾನಲ್ ಅನಾಲಿಟಿಕ್ಸ್ ಮತ್ತು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ. ಇಲ್ಲಿ ನಮಗೇನು ಯೂಸ್ ಇಲ್ಲ. ನಾವು ಸೀದಾ ಇಲ್ಲಿ ಅನಾಲಿಟಿಕ್ಸ್ ಅಂತ ಒಂದು ಆಪ್ಷನ್ ಇದೆ, ಅದಕ್ಕೆ ಕ್ಲಿಕ್ ಮಾಡಬೇಕು. ಅನಾಲಿಟಿಕ್ಸ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೋಡಿ ಲೋಡ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ವ್ಯೂಸ್ ಇದೆ. ವ್ಯೂಸಿಂದ ಕೆಳಗಡೆ learn how YouTube recommends content ಅಂತ ಇಲ್ಲಿದೆ. ಓಕೆ, ಇದು ಮತ್ತು ಅದರ ಈ ಕಡೆ ಒಂದಿದೆ ಲೆಫ್ಟಿಗೆ, top tips for your thumbnails. ಇದು ಎರಡು ಯೂಟ್ಯೂಬ್ ಅವರೇ ನಿಮಗೆ ಹೇಳ್ಕೊಡ್ತಾರೆ. ಫಸ್ಟ್ ಇದಕ್ಕೆ ಹೋಗೋಣ, top tips for YouTube thumbnails, ಇದಕ್ಕೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, thumbnails help viewers choose you. Okay, let's see how your thumbnails are doing. ಇದರಲ್ಲಿ ನನ್ನ ಥಂಬ್ನೈಲ್ಸ್ ಎಲ್ಲ ಇಲ್ಲಿ ಕಾಣ್ಬೋದು ನಿಮಗೆ. ಒಂದನ್ನು ಹೈಲೈಟ್ ಮಾಡಿದ್ದಾರೆ, ಒಂದು ಮತ್ತು ಎರಡು ಮೂರನ್ನು ಅಲ್ಲಿ ಬ್ಲರ್ ಮಾಡಿದ್ದಾರೆ ಸ್ವಲ್ಪ. ಇಲ್ಲಿ ಸ್ಕ್ರೋಲ್ ಮಾಡಬೇಕು, ರೈಟ್ ಸೈಡ್ ತುಂಬ ಸ್ಕ್ರೋಲಿಂಗ್ ಇದೆ. ಓಕೆ, ಇಲ್ಲೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. These thumbnails are working well ಅವರೇ ಹೇಳಿದ್ದಾರೆ. ನೋಡಿ, ಈ ಥಂಬ್ನೈಲ್ಸ್ ಎಲ್ಲ ಒಳ್ಳೆ ವರ್ಕ್ ಆಗ್ತಾ ಉಂಟು. ನೋಡಿ, ಕೇರಳ ಲಾಟ್ರಿದು ಮತ್ತು how much money I earn from, ಈ 3 ಥಂಬ್ನೈಲ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನೆಕ್ಸ್ಟ್ ನಾವು ಥಂಬ್ನೈಲ್ ಮಾಡಬೇಕಾದ್ರೆ ಇದೇ ಥರ ಮಾಡಿ, ಇದೇ ಥರ ಮಾಡಿದ್ರೆ ನಿಮಗೆ ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಅವರೇ ಹೇಳ್ತಿದ್ದಾರೆ. ಓಕೆ, ನೆಕ್ಸ್ಟ್ ಹೋಗೋಣ. Okay, here is how give your thumbnails every chance to shine. ಇಲ್ಲಿ ನೀವು ಶೈನ್ ಆಗೋಕ್ಕಿರೋ ಎಲ್ಲ ಚಾನ್ಸನ್ನು ಕೊಡಿ ಅಂತ ಹೇಳಿ ಹೇಳ್ತಿದ್ದಾರೆ. Okay, make sure that they are clear and easy to read. Okay, ಇವಾಗ ಇವರು ಏನು ಹೇಳ್ತಿದ್ದಾರೆ ಅಂತೇಳಿ ಥಂಬ್ನೈಲಲ್ಲಿ ನೀವು ಶೋರ್ ಮಾಡ್ಕೊಳ್ಳಿ, ಕನ್ಫರ್ಮ್ ಮಾಡ್ಕೊಳ್ಳಿ, ನೀವು ಬರೆದಿರೋದು ಆಡಿಯನ್ಸ್ಗೆ ಓದೋಕ್ಕಾಗ್ತಾ ಇದೆಯಾ ಇಲ್ವಾ ಅಂತ, ಈಸಿಯಾಗಿ ಓದೋಕ್ಕಾಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಅದೇ ನೀವು ಬರೆದಿರೋದು ತುಂಬ ಈಸಿಯಾಗಿ ಸಿಂಪಲ್ ಆಗಿರಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಓಕೆ, ನೆಕ್ಸ್ಟ್ ಹೋಗೋಣ. Okay, stand out next to other thumbnails. ಇಲ್ಲಿ ನೋಡಿ, ಇಲ್ಲಿ ಬೇರೆ ಅವ್ರದ್ದು ಸೈಡಲ್ಲಿ 4 ಥಂಬ್ನೈಲ್ಸ್ ಕೊಟ್ಟಿದ್ದಾರೆ.
ಇದರಲ್ಲಿ ಮಿಡ್ಲಲ್ಲಿ ನಂದಿದೆ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ stand out next to others thumbnails. ಇವಾಗ ತುಂಬ ಜನ ನಮ್ಮ ಥರನೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದಾರೆ, ಅವರಿಗಿಂತ ಏನಾದರೂ ಒಂದು ಡಿಫ್ರೆಂಟ್ ಆಗಿ ಸ್ಟ್ಯಾಂಡ್ ಔಟ್ ಆಗುತ್ತಾ ನಿಮ್ಮ ತಮ್ನೈಲ್ ಅಂತೇಳಿ ಕೇಳ್ತಾ ಇದ್ದಾರೆ. ಓಕೆ, ಸ್ಟ್ಯಾಂಡ್ ಔಟ್ ಆದರೆ ನಿಮ್ಮ ತಮ್ನೈಲ್ ಚೆನ್ನಾಗಿದೆ ಅಂತೇಳಿ ಅರ್ಥ. ಓಕೆ, ನೆಕ್ಸ್ಟ್ ಹೋಗೋಣ. Always remember to find your style, keep it simple, target your audience. ಅದು ಮೂರು ಟಿಪ್ಸ್ ಕೊಟ್ಟಿದ್ದಾರೆ. ನಿಮ್ಮ ಸ್ಟೈಲಲ್ಲೇ ನೀವು ವೀಡಿಯೋ ಮಾಡ್ತಾ ಇರಿ ಮತ್ತು ಕೀಪ್ it simple, ಅದೇ ಸಿಂಪಲ್ ಆಗಿಡಿ, ಎಷ್ಟು ಕ್ಲಿಯರ್ ಆಗಿ ಸಿಂಪಲ್ ಆಗಿ ಇಡೋಕ್ಕಾಗುತ್ತೆ ಅಷ್ಟು ಸಿಂಪಲ್ ಆಗಿಡಿ. ಅದೇ ಟಾರ್ಗೆಟ್ your audience, ನಿಮ್ಮ ಟಾರ್ಗೆಟ್ ಆಡಿಯನ್ಸ್ಗೆ ಯಾರೆಲ್ಲ ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೋ ಅವರಿಗೇನೆ ಬೇಕಾಗಿರೋ ಥರ ತಮ್ನೇಲನ್ನು ಮಾಡಿ ಅಂತೇಳಿ ಸಿಂಪಲ್ ಆಗಿ ಹೇಳ್ತಾರೆ. Want more, watch for more ways to boost your thumbnails. Okay, ಇವಾಗ ಇಲ್ಲಿ ನಿಮಗೆ ಇನ್ನೂ ಡೀಟೇಲ್ಸ್ ಇದರ ತಮ್ನೇಲ್ಸ್ ಇದು ಬೇಕು ಅಂತ ಹೇಳಿದರೆ ಇಲ್ಲಿ ಒಂದು ವೀಡಿಯೋ ಕೊಟ್ಟಿದ್ದಾರೆ. ಇದಕ್ಕೆ ಕ್ಲಿಕ್ ಮಾಡಿದ್ರೆ ಇದು ಲಾಸ್ಟ್, ಇದು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಯೂಟ್ಯೂಬ್ಗೆ ಹೋಗುತ್ತೆ. ಅಲ್ಲಿ ಇನ್ನೂ ಕೆಲವೊಂದು ಟಿಪ್ಸನ್ನು ಕೊಡ್ತಾರೆ. ಓಕೆ, ಇವಾಗ ಅದು ಬೇಡ, ಇನ್ನು ಸೆಕೆಂಡ್ ಆಪ್ಷನ್ಗೆ ಬರೋಣ. ಓಕೆ, ಸೆಕೆಂಡ್ ಆಪ್ಷನ್ಗೆ ಬಂದರೆ learn how YouTube recommends content ಅಂತೇಳಿ ತೋರಿಸ್ತಾ ಇದೆ. ಓಕೆ, ನಿಮ್ಮ ಯೂಟ್ಯೂಬ್ ವಿಡಿಯೋ ಇನ್ನೊಬ್ಬರ ಯೂಟ್ಯೂಬ್ ವಿಡಿಯೋ ಯೂಟ್ಯೂಬಲ್ಲಿ ಯಾವ ಥರ ಬರಬೇಕು, ಅದು ರೆಕಮೆಂಡ್ ಯೂಟ್ಯೂಬ್ ರೆಕಮೆಂಡ್ ಮಾಡಬೇಕಾದ್ರೆ ಏನು ಹೇಗೆ ರೆಕಮೆಂಡ್ ಮಾಡುತ್ತೆ ಅಂತೇಳಿ learn how YouTube recommends your content. Okay, ನಿಮ್ಮ ಕಂಟೆಂಟ್ನ ಇನ್ನೊಬ್ಬರ ಯೂಟ್ಯೂಬ್ ರೆಕಮೆಂಡೇಷನಲ್ಲಿ ಬರಬೇಕಾದ್ರೆ ಹೇಗೆ ಪ್ರಮೋಟ್ ಮಾಡುತ್ತೆ ಅಂತೇಳಿ ಹೇಳ್ತಾ ಇದೆ. ಇದಕ್ಕೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ನೋಡಿ, recommendation are based on few different things. Okay, ಕೆಲವು ಡಿಫ್ರೆಂಟ್ ಥಿಂಗ್ಸ್ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಹೇಳ್ತಾನೆ. What influence and the audience is the main force behind them. Audience ನೀವೇ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, audience are the main force behind him. ಇವಾಗ ನೀವು ನೋಡಿದ್ರೆ ಮಾತ್ರ ವಿಡಿಯೋ ವೈರಲ್ ಆಗೋ ಚಾನ್ಸ್ ಇದೆ ಅಂತೇಳಿ ಇವರು ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಹೋಗೋಣ. Do your video stand out to people. ಇದು ಇವಾಗ ಯಾವಾಗಲೇ ಥಂಬ್ನೇಲಲ್ಲಿ ಕೊಟ್ಟಿದ್ರು, ಏನಾದರೂ ನಿಮ್ಮ ವಿಡಿಯೋದಲ್ಲಿ ಏನಾದರೂ ಡಿಫ್ರೆನ್ಸ್ ಇದೆಯಾ, ನಿಮ್ಮ ಥಂಬ್ನೇಲಲ್ಲಿ ಏನಾದರೂ ಎಲ್ಲರೂ ಮಾಡೋದಕ್ಕಿಂತ ಏನಾದರೂ ಡಿಫ್ರೆನ್ಸ್ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಹೋಗೋಣ. Okay, do people choose your videos? Every 100 times that your thumbnails are shown, viewers are chosen them 4 times. Okay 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 100 ಜನಕ್ಕೆ ನಿಮ್ಮ ವೀಡಿಯೋಸನ್ನು ಡಿಸ್ಪ್ಲೇಯಲ್ಲಿ ತೋರಿಸಿದ್ರೆ ಯೂಟ್ಯೂಬಲ್ಲಿ, ಅದರಲ್ಲಿ ಕೇವಲ 4 ಜನ ನಿಮ್ಮನ್ನು ಚೂಸ್ ಮಾಡಿದ್ದಾರೆ, 4 ಜನ ಕ್ಲಿಕ್ ಮಾಡಿದ್ದಾರೆ ಅಂತೇಳಿ. 100 ಜನಕ್ಕೆ ಸೆಂಡ್ ಮಾಡಿದರೆ ಅದರಲ್ಲಿ 4 ಜನ ಕ್ಲಿಕ್ ಮಾಡಿ ನೋಡಿದ್ದಾರೆ ಅಂತ ಹೇಳ್ತಾ ಇದೆ. ಮತ್ತು many popular videos are chosen up to 10 times in a first day. ತುಂಬ ಪಾಪ್ಯುಲರ್ ಚಾನಲ್, ತುಂಬ ವೈರಲ್ ಆಗಿರೋರು ಯಾವ ಥರ ಇದ್ದಾರೆ, ಅವರದ್ದು ಮಿನಿಮಮ್ 10 ಸಲ ಕ್ಲಿಕ್ ಆಗಿದೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ಇವರು ಯೂಟ್ಯೂಬ್ ಅವರು. ನೆಕ್ಸ್ಟ್ ಹೋಗೋಣ. Okay, do your videos keep people watching? Okay, ನಿಮ್ಮ ವೀಡಿಯೋಸನ್ನು ಜನರು ತುಂಬ ಹೊತ್ತು ನೋಡ್ತಾ ಇದ್ದಾರಾ ಅಂತ ಹೇಳಿ. Okay, your 10 minutes videos 3 minute, many popular 10 minute videos 5.10. ನಾನು ನಿನ್ನೆ ಹೇಳಿದ್ದೆ, ಇದು ವಾಚ್ ಟೈಮಿಗೆ ಬರುತ್ತೆ. ಓಕೆ, ನಿನ್ನೆ ವಿಡಿಯೋದಲ್ಲಿ ಇದು ಹೇಳಿದ್ದೆ. ನನ್ನ 8 ನಿಮಿಷದ ವೀಡಿಯೋ ನಾನು ಅಪ್ಲೋಡ್ ಮಾಡಿದರೆ ನನ್ನದು ಆ್ಯಾವರೇಜ್ ಅಂತಂದರೆ 3 ನಿಮಿಷ ನೋಡ್ತಾರೆ ಅಂತೇಳಿ.
ಇವಾಗ ಪಾಪ್ಯುಲರ್ ಆಗಿರೋದು ಎಷ್ಟು ನೋಡ್ತಾರೆ ಅಂತ ಹೇಳಿದ್ರೆ, 10 ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡಿದ್ರೆ 5 ನಿಮಿಷ ನೋಡ್ತಾರೆ ಅಂತ. ಎಷ್ಟು ನಿಮ್ಮ ವಾಚ್ ಟೈಮ್ ಜಾಸ್ತಿ ಆಗುತ್ತೋ ಅಷ್ಟು ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಇದು ಕೂಡ ಹೇಳ್ತಾ ಇದೆ. ನಾನು ನಿನ್ನೆ ಹೇಳಿದ್ದೀನಿ. ಓಕೆ, ನೆಕ್ಸ್ಟ್ ಹೋಗೋಣ. Do people enjoy your videos? People are shown more of what they like, share and respond positively to in your YouTube surveys. Okay, ಇದೇನಿಲ್ಲ, ಇದು ಲೈಕ್ ಕೊಟ್ಟಿರೋದು ಏನೋ, ಲೈಕ್ ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ನಿಮ್ಮ ವಿಡಿಯೋ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಅರ್ಥ ಅಂತ ಹೇಳ್ತಿದ್ದಾರೆ. ಬಟ್ ಲೈಕಿಂದ ನಮಗೇನು ಪ್ರಯೋಜನ ಇಲ್ಲ, ಯೂಟ್ಯೂಬ್ ರೆಕಮೆಂಡೇಷನ್ ಏನು ಮಾಡಲ್ಲ. ಓಕೆ, ನೆಕ್ಸ್ಟ್ ಹೋಗೋಣ. Okay, don't forget how people are influenced by topic, content, competition, sensationality, sorry, seasonality. ಹಾಂ, ಒಂದು ವರ್ಷದಲ್ಲಿ ಬೇರೆ ಬೇರೆ ಸೀಸನಲ್ಲಿ ಇಂಟ್ರೆಸ್ಟ್ ಜನರದ್ದು ಚೇಂಜ್ ಆಗ್ತಾ ಇರುತ್ತೆ, ಅದಕ್ಕೆ ಆ ಥರ ಕೊಟ್ಟಿದ್ದಾರೆ. ಓಕೆ, ಇದೆಲ್ಲ ಏನಿಲ್ಲ. Learn from more an expert on YouTube recommendation. Okay, ಇವಾಗ ನೀವು ಇನ್ನೂ ಯೂಟ್ಯೂಬ್ ರೆಕಮೆಂಡೇಷನ್ ಬಗ್ಗೆ ಇನ್ನೂ ಮೋರ್ ಆಗಿ ನೀವು ತಿಳ್ಕೊಬೇಕಂತ ಹೇಳಿದ್ರೆ ಇಲ್ಲೊಂದು ಯೂಟ್ಯೂಬ್ ವಿಡಿಯೋ ಕೊಟ್ಟಿದ್ದಾರೆ, the YouTube algorithm ಅಂತೇಳಿ ಒಂದು ವಿಡಿಯೋ ಕೊಟ್ಟಿದ್ದಾರೆ. ಅದಕ್ಕೆ ಕ್ಲಿಕ್ ಮಾಡಿ ನೋಡ್ಬೋದು, ಅದು ಯೂಟ್ಯೂಬಲ್ಲಿ ಇದೆ. ಎಷ್ಟು ಕ್ಲಿಕ್ ಮಾಡಿದ್ರೆ ಅದು ಡೈರೆಕ್ಟ್ ಯೂಟ್ಯೂಬ್ ಕರ್ಕೊಂಡು ಹೋಗುತ್ತೆ, ಅಲ್ಲಿ ನಿಮ್ಗೆ ಆರಾಮ್ಸೆ ನೋಡ್ಬೋದು. ಓಕೆ, ಇನ್ನು ಇವಾಗ ಈ ಎರಡು ವಿಷಯದಲ್ಲಿ ಯೂಟ್ಯೂಬ್ ಅವರೇ ಏನೆಲ್ಲ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ, ನಿಮ್ಗೆ ಅಲ್ಲಿ ಕರೆಕ್ಟಾಗಿ ನೋಡ್ಬೋದು. ಮತ್ತು ಇದು ನನ್ನಲ್ಲಿ ಇದ್ದ ಥರನೇ ಸೇಮ್ ನಿಮ್ಮಲ್ಲೂ ಇರಲ್ಲ, ನಿಮ್ಮಲ್ಲಿ ಬೇರೆ ಇರುತ್ತೆ, ನಿಮ್ಮ ವೀಡಿಯೋಸ್ ಬೇರೆ ಇರುತ್ತೆ, ನಿಮ್ಮ ಕಂಟೆಂಟ್ ಬೇರೆ ಇರುತ್ತೆ, ಅದು ಇಲ್ಲಿ ಡಿಫ್ರೆಂಟ್ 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 ಆಗ್ತಾ ಇರುತ್ತೆ. ಓಕೆ, ಇನ್ನೊಂದಿದೆ, ಇನ್ನೊಂದು ಇದಿದೆ, ಇಲ್ಲಿ ಟ್ರೆಂಡ್ಸ್ ಅಂತ ಇದೆ. ಟ್ರೆಂಡ್ಸ್ ಇಲ್ಲಿ ಇದಕ್ಕೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ಟಾಪ್ ಸರ್ಚಸ್, ನಮ್ಮ ಆಡಿಯನ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ಸರ್ಚ್ ಮಾಡಿರೋ ಟಾಪ್ ಸರ್ಚಸ್ ಇಲ್ಲಿ ಬರ್ತಾ ಇದೆ ನೋಡಿ. How to get views on YouTube Kannada, how to earn money online without investment Kannada, ಮತ್ತು how much do you earn from YouTube in India, ಈ ಥರ ಇದೇ ಇಲ್ಲಿ ಕೊಟ್ಟಿರೋ ಟಾಪ್ ಸರ್ಚಸನ್ನೇ ನಾವು ಕಾಪಿ ಮಾಡಿ ನಾವು ನಮ್ಮ ಯೂಟ್ಯೂಬ್ಗೆ ಟೈಟಲ್ ಆಗಿ ಕೊಟ್ಟರೆ, ಅಥವಾ ನಮ್ಮ ತಮ್ನೈಲ್ಗೆ ಟೈಟಲ್ ಆಗಿ ಕೊಟ್ಟರೆ, ಅಥವಾ ನಮ್ಮ ಟ್ಯಾಗ್ಸ್ ಅಂತ ಬರುತ್ತೆ, ವಿಡಿಯೋ ಅಪ್ಲೋಡ್ ಆದ ನಂತರ ಟ್ಯಾಗ್ಸ್ ಕೊಡೋದು ಬರುತ್ತೆ. ಇದನ್ನೇ ಕಾಪಿ ಮಾಡಿ ಅಲ್ಲೋಗಿ ಟ್ಯಾಗ್ಸಲ್ಲಿ ಹಾಕಿದ್ರೆ, ಟೈಟಲಲ್ಲಿ ಹಾಕಿದ್ರೆ ವೈರಲ್ ಆಗೋ ಚಾನ್ಸಸ್ ತುಂಬ ಚಾನ್ಸ್ ಇರುತ್ತೆ, ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ಇದನ್ನೇ ಹೋಗಿ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡ್ತಾರೆ, ಆವಾಗ ನಮ್ಮ ವೀಡಿಯೋಸೇ ಫಸ್ಟ್ ಬರುತ್ತೆ ನಾವು ಇದನ್ನು ಟೈಟಲ್ ಕೊಟ್ಟರೆ. ಓಕೆ, ಇದು ತುಂಬ ಇಂಪಾರ್ಟೆಂಟ್. ಟ್ರೆಂಡ್ಸ್ ಅನ್ನೋ ಒಂದು ನೋಡ್ಕೊಳ್ಳಿ, ಟ್ರೆಂಡ್ಸಲ್ಲಿ ಯಾವುದೆಲ್ಲ ಬರುತ್ತೆ ಅದನ್ನೇ ಹೋಗಿ ಟ್ಯಾಗ್ಸಲ್ಲಿ ಕೊಡಿ, ಅದು ಇನ್ನೂ ಈಸಿಯಾಗಿರುತ್ತೆ. ಹಾಗಾದರೆ ಇದು ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.